ಏಳು ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು. ಎಲ್ಲ ಅಂತೂ ಆಗ್ಯದ್ರಿ ಕೆಲಸ ಅಂತೂ ಎಲ್ಲರದು ಜಳಕದ ಆಗ್ಯದ. ಇನ್ನು ಅಡ್ಗೆ ಮಾಡ್ಬೇಕ್ರಿ, ಒಂದು ಸ್ವಲ್ಪ ರೊಟ್ಟಿ ಒಂದು ಜರ ಬದ್ನಿಕಾಯಿ ಪಲ್ಯ ಮಾಡ್ಬೇಕಲ್ಲತ್ತೀನಿ. ನಮ್ಮ ಬೋರು ಅಂತೂ ನಾ ತಲೆ ಕೊಳತಾಳ್ರಲ್ಲಿ. ಏನು ಮಾಡ್ತಿ ಬೋರು?
ತಲಿ ಕಾಕತಿ.
ಬೋರು ಅಂತೂ ಇನ್ನು ತಲೆ ಕೊಳಗತ್ತಾಳ್ರಿ. ಚೆನ್ನಮ್ಮ ಅಂತೂ ಹತ್ತಿ ಚೀಲ ಮೇಲೆ ಚೀಲ ಮೇಲೆ ಕೂತಾಳ. ನಮ್ಮ ಚೆನ್ನಮ್ಮ ಅಂತೂ ಇನ್ನ ಈಗ ಎದ್ದು ಬಂದಾಳ್ರಿ. ಈಗ ಟೈಮ್ ಏಳಾಗ್ಯದ, ಏಳಕ್ಕೆ ಎದ್ದಾಳ. ಹಾಂ ಚೆನ್ನು, ಎಲ್ಲೂ ಗೋಡು ಮತ್ತು ನಮ್ಮ ಜಟ್ಟು ಅಂತೂ ಹೋಮ್ವರ್ಕ್ ಮಾಡತ್ತಾರ್ರಿ. ಅಡ್ಗೆ ಅಂತೂ ಮಾಡ್ಬೇಕಿನ್ನ. ನಮ್ಮ ಬೋರು ಅಂತೂ ನೋಡ್ರಿ ಎಷ್ಟು ಚಂದ ತಲೆ ಇಕ್ಕೊಂಡಾಳ. ಚಂದ ಇಕ್ಕೊಂಡಿದ್ವ ಬೋರು? ಹ್ಞೂ ಹೊಂಟದ ಈಗ ಇಕ್ಕೊಳಕ.
ಹ್ಮ್.
ಹ್ಞೂ ಅಂದ್ರೆ ದಿನಾಲು ಅಂತೂ ಆಕಿನೇ ಹಿಕ್ಕೋತಾಳ್ರಿ, ಜಾಸ್ತಿ ನಾ ಏನು ಹಿಕ್ಕಂಗಿಲ್ಲ. ನಾನು ಕೆಲಸದಾಗ ಹಿಕ್ಕದೇ ಆಗಂಗಿಲ್ಲ ರೀ ಆಕಿಗೆ, ಹಾಗಾಗಿ ಆಕಿನೇ ಹಿಕ್ಕೋತಾಳೆ ದಿನಾನು. ಯಾವಾಗಾರ ಸುಮ್ಮ ಮನ್ಯಾಗ ಅದು ಇದ್ನಂದ್ರೆ ಇಷ್ಟೇ ನಾ ಹಿಕ್ತೀನಿ, ಡೈಲಿ ಅಂತೂ ಆಕಿನೇ ಹಿಕ್ಕೋತಾಳ್ರಿ. ನಮ್ಮ ಚೆನ್ನಮ್ಮಕ್ಕಗಂತೂ ಒಣಗಿ ಕೈಯಾಗೆ ಹಿಡ್ಲಿಕ್ಕೆ ಬರಲ್ರಿ. ಆಕಿ ಚೆನ್ನಮ್ಮಕ್ಕ ಹಿಕ್ಕದಂತೂ ನಮ್ಮ ಬೋರುನೇ ಹಿಕ್ತಾಳ್ರಿ ದಿನ ಸಾಲಿ ಹೋಗೋ ಟೈಮಿಗೆ. ಈಗ ಒಂದು ಸ್ವಲ್ಪ ಚಾ ಮಾಡ್ತೀನಿ ರೀ. ಚಾ ಮಾಡಿ ಏನ್ರಿ ಅಡ್ಗೆಗೆ ಪಲ್ಯಕ್ಕದು ಇಡ್ತೀನಿ ರೀ ಮಾಡಕ್ಕೆ. ಮೊನ್ನೆ ಟ್ಯಾಕ್ಟ್ರುಗಳೇ ಹೊಡೆದಿದ್ರಿ. ಇದಕ್ಕೆ ಟ್ಯಾಕ್ಟ್ರುಗಳೇ ಹೊಡೆದ್ಮೇಲೆ ನಾವು ಹತ್ತಿ ಕಟ್ಟಿಗೆ ಬೆಳೆದಿದ್ದೆವು. ಬೆಳೆದ್ಮೇಲೆ ಈಗ ಒಂದು ಸ್ವಲ್ಪ ಎತ್ತಿನ ಗಳೆ ಹೊಡ್ಲಿಕತ್ತಾರ ರೀ. ಯಾಕಂದ್ರೆ ನೆಲ ಅಂತೂ ಭಾಳ ಬೇಸದ, ಹಾಗೆ ಏನೂ ಇದಾಗಲ್ಲ ಅಂತೇಳಿ ಎತ್ತಿನ ಗಳೆ ಹೊಡ್ಲಿಕತ್ತಾರ. ಅದಕ್ಕೆ ಗೋಧಿ ಹಾಕ್ಬೇಕಲ್ಲಗತ್ತಾರ ರೀ. ಗೋಧಿ ಹಾಕ್ಬೇಕಂತೇಳಿ ಒಂದು ಸ್ವಲ್ಪ ಹುಲ್ಲು ಭಾಳ ಅದ ರೀ ಹೊಲದಾಗ. ಬೋರು ಅಂತೂ ನೀರು ತರ್ಲಕ್ಕ ನಡ್ದಾಳ್ರಿ ಅವ್ರ ಮಾಮಾಗ. ಹುಲ್ಲು ಭಾಳ ಅದ ಅಂತೇಳಿ ಒಂದು ಎರಡು ಸಾಲ ಎತ್ತಿನ ಗಳೆ ಹೊಡಿಬೇಕಂತೇಳಿ ಇವತ್ತು ಎತ್ತಿನ ಗಳೆ ಹೊಡ್ಲಿಕತ್ತಾರ. ನಾವು ಇವತ್ತು ಹೊಲಕ್ಕೆ ಇನ್ನಾಗಳೇನೆ ಬಂದಿದ್ದೇವೆ ರೀ. ಅದು ನಮ್ಮ ಬೋರಮ್ಮ ಅಂತೂ ನೀರಿನ ಡಬ್ಬ ತೊಗೊಂಡ ನಡ್ದಾಳ್ರಿ ಮಟಿಗೆ ಕಡೆ. ಟೈಮ ಎರಡು ಗಂಟೆ ಆಗ್ಯದ ರೀ. ಅದಕ್ಕೆ ಊಟಕ್ಕೆ ಬಿಟ್ಟಿದ್ದೆವು. ನಾ ನಮ್ಮ ಬೋರು ಇಬ್ರನ್ನೇ ಇಬ್ಬರೇ ಊಟ ಮಾಡುತ್ತಿದ್ದಾರೆ. ಈಗ ಅವರು ಇನ್ನೊಂದು ಸ್ವಲ್ಪ ಗಳೆ ಉಳ್ದದ ಹೊತ್ತು ಹೊತ್ತು ಅಂತೇಳಿ ನಾವು ಊಟ ಮಾಡಿಲ್ಲ ರೀ, ಹಾಗೆ ಗಳೆ ಹೊಡ್ಲಿಕತ್ತಾರ.
ಬುಟ್ಟಿತು.
ಇವತ್ತು ಅಂದ್ರೆ ನಾಳೆಗೆ ಸೋಮವಾರದಲ್ರಿ, ಸೋಮವಾರ ಇದ್ದ ಗಳೆ ಅಂತೂ ಹೊಡ್ಯಂಗಿಲ್ಲ ಅಂತೇಳಿ ಅದಕ್ಕಾಗಿ ಅದಿಷ್ಟು ಹೊಡೆದು ಬಿಡ್ಬೇಕಂತೇಳಿ ಅವರು ಅಂತೂ ಊಟಕ್ಕೆ ಬಿಟ್ಟಿಲ್ಲ, ಗಳೆ ಹೊಡ್ಲಿಕತ್ತಾರ. ಇನ್ನು ನಾ ಬೋರು ಇಬ್ಬರೇ ಊಟ ಮಾಡುತ್ತೇವೆ ರೀ.
ತಲಿ ಕುಂಬರಿ. ತಕ್ಕ ಮಲ.
ಮಾಡ ಭಾಳ ಆಗ್ಯದ ರೀ. ಮಾಡಂತೂ ಆಗ್ಯದ, ಮಳೆ ಅಂತೂ ಬರ್ತದ ಮಾಡ್ತದ್ರನ. ಇವತ್ತು ಚಂತಕ್ಕ
ಮಳಿ ಸಣ್ಣ ಹೊಂಟದ.
ಸಣ್ಣ ಸುಮ್ಮ ಉದುರ್ಲಿಕತ್ತದ ರೀ ಹನಿ. ಅಂದ್ರೆ ಇವತ್ತು ಚಂತಕ ಒಟ್ಟ ಬಿಸಿಲಂತೂ ಒಟ್ಟ ಇಲ್ಲೇ ರೀ ನಮ್ಮ ಕಡೆ ಮಾಡೇ ಅದ.
ಪೂರಾ ನೋಡ್ರಿ ಎಲ್ಲ ಕಡೆ ಫುಲ್ ಮಾಡಿ ಅದ. ಆದ್ರೆ ಮಳೆ ಏನು ಮಾಡ್ತದೇನ್ರಿ ನಾ ಯಾಕೆ ಮಾಡ ಮಳೆ ಬರ್ತಿರ್ಬೋದು ಅನಿಸ್ತದ. ಮಾಡಿ ನೋಡಿದ್ರ ನಾ ಬರ್ತದೆ ಮಾಡ್ತದೆ ರೀ. ನಿನ್ನೆ ಹಿಡ್ದು ಐತ್ರಿ, ಒಟ್ಟ ಬಿಸಿಲೇ ಇಲ್ಲ ನಮ್ಮ ಕಡೆ, ಮಸ್ ಫುಲ್ ಮಾಡಿ ಅದ ರೀ. ಏನು ಮಾಡ್ತೀವಿ ಬರು? ಈಗ ಕಟ್ಗೆ ಎಲ್ಲ ಚಲೋ ರೀ. ನಮ್ಮ ಬರು ನಾ ಕೂತಿದ್ದೆವು, ಅವ್ರು ಇನ್ನೊಂದು ಸ್ವಲ್ಪ ಗಳೆಯದ ಇದಿಷ್ಟು ಉಳ್ದದ್ರಿ, ಗಳೆ ಹೊಡ್ಯೋದು ಹೊಡ್ಲಿಕ್ಕೆ ಇಟ್ಟು ಗಳೆಯ.
ಟೈಮ್
ಟೈಮ್ ನಾಲ್ಕೂವರೆ. ಇವತ್ತು ಬಿತ್ತಬೇಕಂದಿದ್ರಿ, ಆದ್ರೆ ಹೊತ್ತು ಮುಣ ತಕ ಇದಿಟ್ಟು ಕಟ್ಗೆ ಚೆಲ್ಲೋದು ಗಳೆ ಹೊಡೆಯೋದೇ ಆಯ್ತು ರೀ. ಹಾಗಾಗಿ ನಾಳೆಗೆ ಬಿತ್ತಬೇಕಂತೇಳಿ ಬಿಟ್ಟಾರ್ರಿ.
ನಮ್ಮ ಅಕ್ಕಂತೂ ಜೋಳದ ಗಂಟು ಬೆಳಿಗ್ತಾಳ್ರಿ. ಹತ್ತಿ ಕಟ್ಗೆ ಅಂತೂ ಆಗ್ಯಾವ್ರಿ. ಹತ್ತಿ ಕಟ್ಗೆ ಆಗ್ಯಾವ್ರಿ. ಕಂಟ್ ಕಂಟಕ್ಕೆ ಈ ಕೀಕಲ್ ಬಿ ಕಟ್ಟಿದೇವ್ರಿ. ನಮ್ಮ ಅಮ್ಮಗಳೇ ಹೊಡ್ಲಿತ್ತಾನಲ್ರಿ. ನಮ್ಮ ಕಾಕಿ ಚಿಪಾಟಿ ಹೊಲಿತಾಳ್ರಿ.
ಈಗ ಹೊತ್ತಂತೂ ಮುಣ್ಗ್ಯದ್ರಿ. ಒಂದು ಸ್ವಲ್ಪ ಗಳೆ ಬಿಟ್ಟ ಮೇಲೆ ಎತ್ತುಗಳು ಮೇಯ್ಸಿಕತ್ತಾರಿ. ಈಗ ನಾವು ಒಂದು ಸ್ವಲ್ಪ ಕುರುಗಳಿಗೆ ಮೇವು ತೊತ್ತೀವಿ ರೀ. ಯಾಕಂದ್ರೆ ನಿನ್ನೆ ಕುರುಗಳಿಗೆ ಮೇವು ಜಾಸ್ತಿ ಒಯ್ದಿದ್ದಿಲ್ಲ, ಲೇಟಾಗಿತ್ತು. ಒಂದು ಸ್ವಲ್ಪ ಕುರುಗಳಿಗೆ ಮೇವು ತೊತ್ತೇವ್ರಿ.
ಕುರ್ಗೋತಿತ್ತ ಇವು ಮೇವ ಇದು ಹತ್ತಿ ಕಟ್ಗೆದು.
ಹ್ಞೂ ಅಲ್ಲಟ್ಟದ.
ಅಲ್ಲಿ ಇಟ್ಟದ, ಅಲ್ಲಿ ಇಟ್ಟದ,
ಸ್ವಲ್ಪ ಕೊಯ್ಕೊಲ್ ಹತ್ತೈತಿ ಅಂದು.
ಇಲ್ಲಿ ಇಟ್ಟದ. ಹಾಂ,
ಒಂದು ಸ್ವಲ್ಪ ಕೊಯ್ಕೊಲ್ ಹತ್ತಿದವ.
ಕೈ ಕನ್ನಡ.
ಹಾಂ.
ಹುಡುಗಿಲ್ಲ.
ತೋಲಿ.
ಹುಡುಗಿಲ್ ತೊಂಬ. ಇವತ್ತು ಸಂಜೆಗೆ ಅಡುಗೆ ಅಂತೂ ಟಮಾಟಿ ಪಲ್ಯ ಮಾಡೀನಿ ರೀ. ಒಂದು ಸ್ವಲ್ಪ ಅಷ್ಟೇ ಗಟ್ಟಿನೇ ಮಾಡೀನಿ, ಭಾಳ ಏನು ತಿಳಿ ಮಳಿ ಮಾಡಿಲ್ಲ. ಟಮಾಟಿ ಪಲ್ಯ ಮಾಡೀನಿ, ಒಂದು ಸ್ವಲ್ಪ ಅನ್ನ ಮಾಡಿದ್ರಿ. ಈಗಷ್ಟೇ ಮಾಡೀನಿ ರೀ ಬಿಸಿ ಅನ್ನ. ಇವತ್ತು ಮುಂಜಾನೆ ಇವತ್ತು ಸ ಅಮಾವಾಸ್ಯೆ ಅಲ್ರಿ, ಮುಂಜಾನೆ ಚಪಾತಿ ಮಾಡಿದ್ದೆ. ಹಾಗಾಗಿ ಚಪಾತಿನ ಭಾಳ ಉಳ್ದು ನಾನು ಸ್ವಲ್ಪ ಬೋರು ಮಾಡ್ತೀನಿ ಅಂತಿದ್ದಳು. ಅದಕ್ಕಾಗಿ ಬೋರು ಇವತ್ತು ಚಪಾತಿ ಮಾಡ್ತಾಳ್ರಿ. ಒಂದು ಥೋಡೆ ಟಮಾಟಿ ಸಾ ಪಲ್ಯ ಅನ್ನ ನಾ ಮಾಡಿದ್ದೆ. ಬೋರು ಹಿಟ್ಟು ನಾದಕತ್ತಾಳ್ರಿ, ಚಪಾತಿ ನಾನೇ ಮಾಡ್ತೀನಿ ಅಕ್ಕ ಅಂತಿದ್ದಳು. ಹಾಗಾಗಿ ಇವತ್ತು ಬೋರುನೇ ಚಪಾತಿ ಮಾಡ್ಲಾಕತ್ತಾಳ್ರಿ. ಹಿಟ್ಟಂತೂ ನಾದ್ಲಿಕತ್ತಾಳ. ಹಿಟ್ಟಂತೂ ಚಂದಾಗಿ ನಾದಿ ಇಟ್ಕೊಂಡಾಳ್ರಿ. ಅಂದ್ರೆ ದಿನ ಭಾಳ ಏನು ಮಾಡಿಲ್ಲ ರೀ ಆಕಿ, ಇದೇ ಫಸ್ಟ್ ತಗಡಿನ ಮೇಲೆ ಚಪಾತಿ ಮಾಡ್ಲಾಕತ್ತಾಳ, ಫಸ್ಟ್ ಮಾಡ್ಲಕತ್ತಾಳ. ಮಾಡ್ತಿದ್ದಳು ರೀ, ಸುಮ್ಮ ಸ್ವಲ್ಪ ಸ್ವಲ್ಪ ಮಾಡ್ತಾಳೆ, ಸಣ್ಣ ಸಣ್ಣ ಹಿಟ್ಟು ಹಚ್ಚಿ ಚಪಾತಿ ಮಾಡ್ತಾಳೆ. ಅಂದ್ರೆ ತಗಡಿನ ಮೇಲೆ ಹಿಟ್ಟು ಒಂದು ಸ್ವಲ್ಪ ಅಳಸಾಗಿತ್ತು ರೀ. ಅಳಸಾಗಿಕ್ಕಲ್ಲಾಗ ಹಿಟ್ಟು ಹಚ್ಚಿ ಲಟ್ಟಸಿ ಚಪಾತಿ ಬರಂಗಿಲ್ವ, ಅದಕ್ಕೆ ತಗಡಿನ ಮೇಲೆ ಮಾಡಿದ್ದಿದ್ದೆ. ಅದಕ್ಕೆ ಇವತ್ತು ತಗಡಿನ ಮೇಲಿನ ಚಪಾತಿ ಮಾಡ್ಲಾಕತ್ತಾಳ್ರಿ. ಅದು ಫಸ್ಟ್ ಮಾಡ್ಲಾಕತ್ತಾಳ, ಇನ್ನೂ ಮಾಡಿಲ್ಲ ಆಕಿ ತಗಡಿನ ಮೇಲಿನ ಚಪಾತಿ ಒಂಬಿ. ಇವತ್ತು ಅಮಾವಾಸ್ಯೆ ಒಂದು ಇತ್ತಲ್ರಿ, ಅಮಾವಾಸ್ಯೆ ಇದ್ದಿಕ್ಕಲ್ಲಾಗಾಗಿ ಮುಂಜಾನೆ ಭೀ ಚಪಾತಿನೇ ಮಾಡಿದ್ದೆವು. ಈಗ ಒಂದು ಸ್ವಲ್ಪ ಬಿಸಿ ಮಾಡ್ತೀನಿ, ಅನ್ನ ಸಾರು ಮಾಡಿದ್ರಿ, ಬಿಸಿ ಚಪಾತಿ ಮಾಡ್ತೀನಿ ಅಂತೇಳಿ ಆಕಿ ಬೋರು ಮಾಡ್ಲಾಕತ್ತಾಳ ಚಪಾತಿ. ಇವತ್ತಂತೂ ನಮ್ಮ ಊರಾಗ ಪುರಾಣ ಕುಂದಿರ್ತಾವೆ ರೀ, ಮುತ್ಯಾವ್ರದ್ದು ಮಠದಾಗ ಪುರಾಣ ಕುಂತ ಇವತ್ತು. ಈಗ ಚಟ್ಟಿ ಅಮಾಸೆ ಅಲ್ರಿ, ಅಮಾಸೆ ಕುಂತು ಅಂದ್ರೆ ಮುಂದೆ ಹುಣ್ಣಿ ಆದ ಐದು ದಿನಕ್ಕೆ ಜಾತ್ರೆ ಆಗ್ತದೆ ರೀ. ಚಪಾತಿ ಅಂತೂ ನೋಡ್ರಿ ಎಷ್ಟು ದೊಡ್ಡದು ಲಟಸ್ಯಾಳ ನಮ್ಮ ಬೋರು ಅಂತೂ ಹಂಚಿನ್ಯಾಗ ಹಾಕ್ಲಿಕತ್ತಾರ್ರಿ ಈಗ ತಗಲಿದ್ದೇನೆ. ಚಪಾತಿ ಅಂತೂ ಮನಾರ್ ದೊಡ್ಡ ದೊಡ್ಡನೇ ಮಾಡ್ತಾಳ್ರಿ, ಆದ್ರೆ ಹಂಚಿನ್ಯಾಗ ಹಾಕೋ ಟೈಮಿಗೆ ಭಾಳ ಅಂಜಿಕೆ ಬರ್ತದೆ ಆಕಿಗೆ. ಹಂಚಿ ಭಾಳ ಕೈದಿರ್ತದಲ್ರಿ, ಒಮ್ಮೆ ಹಾ ಮಾಡಿದ್ದಿಲ್ಲ, ಹಾಗಾಗಿ ಅಟ್ಟ ಇದು ಮಾಡ್ತಾಳೆ. ಕಡ್ಚಿ ಕೊಳ್ಳಿ. ಚಪಾತಿ ಅಂತೂ ಭಾಳ ಚಂದ ತಿಡ್ಯಾಡ್ರಿ ನಮ್ಮ ಬೋರು, ಅಂದ್ರೆ ಒಂದು ಸ್ವಲ್ಪ ಗುಂಡಾಗಿಲ್ಲ ಬೋರು ಅದು. ಹಾಕ್.
ನೋಡ್ರಿ ನಮ್ಮ ಬೋರು ಅಂತೂ ಎಷ್ಟು ದೊಡ್ಡ ಚಪಾತಿ ಮಾಡ್ಯಾಳ, ಒಂದು ದೊಡ್ಡವ್ರು ಮಾಡ್ದಪ್ಲೆ ಚಪಾತಿ ಮಾಡ್ಯಾಳ್ರಿ. ಕೈ ಸುಡ್ತದಂತೇಳಿ ಕಡ್ಚಿಗೆಲೆ ಎತ್ತಾಕ್ತಾಳ್ರಿ. ಅಂದ್ರೆ ರೂಢಿ ಇಲ್ಲ ಅಲ್ರಿ ಆಕಿಗೆ ಭಾಳ ಚಪಾತಿ ಮಾಡಿದ್ದು, ಹಾಗಾಗಿ ಕಡ್ಚಿಲೇನೆ ಎತ್ತಾಕ್ಲಿಕತ್ತಾಳ. ಚಪಾತಿ ಅಂತೂ ಭಾಳ ಚಂದ ಮಾಡ್ಯಾಳ್ರಿ. ಅಂದ್ರೆ ಮೊದಲು ಮಾಡಿಲ್ಲ ಅಂದ್ರೆ ಭೀ ಚಪಾತಿ ಭಾಳ ಚಂದ ಮಾಡ್ಯಾಳ, ಮನಾರ್ ದೊಡ್ಡ ದೊಡ್ಡದು ಮಾಡ್ಯಾಳ್ರಿ, ತೆಳ್ಳಗೆ ಭೀ ಮಾಡ್ಯಾಳ. ನೋಡ್ರಿ ಎಷ್ಟು ಚಂದ ಮಾಡ್ಯಾಳ ಬೋರು ಚಪಾತಿ ಇವತ್ತ. ಅಷ್ಟು ಚಪಾತಿ ಅಂತೂ ಇವತ್ತು ನಮ್ಮ ಬೋರುನೇ ಮಾಡ್ದೋಡ್ರಿ. ಒಂದು ಚಪಾತಿ ಅಷ್ಟು ಇದ್ರ ಭೀನು ಭಾಳ ಚಪಾತಿ ಅಂತೂ ಒಂದು ಸ್ವಲ್ಪ ಸುರುವಿಗೆ ಇದಾಗಿತ್ತು ರೀ. ಅಂದ್ರೆ ಹಿಂದ್ರಿ ಹಿಂದ್ಗಡೆ ಭಾಳ ಚಂದ ಮಾಡ್ಯಾಳ್ರಿ. ಈಗ ಚಪಾತಿ ಹೆಂಗಾಗ್ಯಾವ ಅಂತ ನೋಡಿ ಹೇಳ್ರಿ.